ನಾನು G C Chandrashekhar working president ಮತ್ತು ಎಂ ಪಿ ರಾಜ್ಯಸಭಾ ಮೆಂಬರು. ಈಗ ನಮ್ಮ ಜೊತೆಗೆ ಆಲ್ರೆಡಿ ಈಗ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು ನಿಮ್ಮ ಉದ್ದೇಶ ಮಾತಾಡಿದ್ದಾರೆ. ಹಾಗೆಯೇ ನಮ್ಮ ಶ್ರೀಮತಿ ಲಕ್ಷ್ಮಿ ಅವರು ಕೂಡ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾಡಿದ್ದಾರೆ. ಅದ್ರ ಜೊತೆಗೆ ನಾವಿಲ್ಲಿ ಎ ಐ ಸಿ ಸಿಯಿಂದ ಅಭಿಷೇಕ್ ದತ್ತ ಅಂತ ಈ ಸೆಕ್ರೆಟರಿ ಅವರು ಬಂದಿದ್ದಾರೆ, ಮತ್ತು ಪಳನಿಯಪ್ಪನ್ ಈ ಭಾಗದ ಇನ್ಚಾರ್ಜ್ ಅವರಿದ್ದಾರೆ, ಮತ್ತು ಜಿಲ್ಲಾಧ್ಯಕ್ಷರುಗಳಿದ್ದಾರೆ, ನಮ್ಮ ಆಫೀಸ್ ಬೇರರ್ಸ್ ಇದ್ದಾರೆ, ಎಲ್ಲ ಈಗ ಶಾಸಕರಿದ್ದಾರೆ, ನಮ್ಮ ಎಲ್ಲರೂ ಕೂಡ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಇಬ್ಬರು ನಾಯಕರುಗಳು ಹೇಳಿದ್ದಾರೆ. ಇವಾಗ ನೀವೊಂದು ಕ್ವಶನ್ ಕೇಳಿದ್ರಿ, ಜಿಲ್ಲಾಧ್ಯಕ್ಷರುಗಳನ್ನ ಡೆಲ್ಲಿ ಕರೆಸಿ ಒಂದು ಎಲ್ಲ ಮೀಟಿಂಗ್ ಮಾಡಿ ಆರ್ಗನೈಸೇಷನ್ನ ಹೇಗೆ ನಾವು ಸ್ಟ್ರಾಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮೀಟಿಂಗ್ ಆಗಿದೆ. ಭಾಳ ಸೀರಿಯಸ್ ಆಗಿ ಹೈಕಮಾಂಡ್ನವರು ತಗೊಂಡಿದ್ದಾರೆ. ಕೇಂದ್ರ ಕಾಂಗ್ರೆಸ್ ಪಕ್ಷ ತುಂಬ ಸೀರಿಯಸ್ ಆಗಿ ಪಕ್ಷ ಸಂಘಟನೆ ಈ ವರ್ಷ ಪೂರ ವರ್ಷ ಸಂಘಟ ಪಕ್ಷ ಸಂಘಟನೆಗೆ ಎಷ್ಟು ಮ್ಯಾಕ್ಸಿಮಮ್ ಇದನ್ನು ಕೊಡಬೇಕು, ಇಂಪಾರ್ಟೆನ್ಸ್ ಕೊಡಬೇಕು, ಅದರ ಪ್ರಕಾರ ಕೊಡಬೇಕು ಅಂತ. ಅದೇ ರೀತಿಯಲ್ಲಿ ಸುಮಾರು ಹದಿನೆಂಟು ಅಧ್ಯಕ್ಷರುಗಳನ್ನ ಬದಲಾವಣೆ ಮಾಡ್ತಾ ಇದ್ದಾರೆ, ಜಿಲ್ಲಾಧ್ಯಕ್ಷರುಗಳನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಚೇರ್ಮನ್ಗಳಾಗಿದ್ದಾರೆ, ಕೆಲವರು ಭಾಳ ಲಾಂಗ್ ಟೈಮಲ್ಲಿ ಇದ್ದಂಥವರಿದ್ದಾರೆ. ಅದನ್ನು ಈಗಾಗಲೇ ಎ I C ಸಿಯ ಒಂದು ನಿರ್ದೇಶನದ ಮೇರೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರು ಅದರ ಬಗ್ಗೆ ಈಗಾಗಲೇ ಒಂದು ಲಿಸ್ಟನ್ನು ಕೂಡ ಮಾಡಿದ್ದಾರೆ. ಅದು ಶೀಘ್ರದಲ್ಲಿ ಅದಾಗುತ್ತೆ. ಅದ್ರ ಜೊತೆಗೆ ಹೇಗೆ ನಾವು ಬಲಿಷ್ಠವಾಗಿ ಪಕ್ಷನ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಸ್ಥಳೀಯವಾಗಿ ಮುಖಂಡರನ್ನ ಅವರ ಅನಿಸಿಕೆಗಳನ್ನೆಲ್ಲ ಪಡೆದು ನಾವು ಹೇಗೆ ಯಾರನ್ನ ಮಾಡಿದ್ರೆ ಅನುಕೂಲ ಏನು, ಅಥವಾ ಅವ್ರನ್ನ ಕಂಟಿನ್ಯೂ ಮಾಡಬೇಕಾ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿ ಇದುವಾಗಿ ಸ್ಥಳೀಯವಾಗಿ ಬೇಕಾದಂಥ ಅವರ ಏನು ಅನಿಸಿಕೆಗಳಿರ್ತದೆ ಅದ್ರ ಪ್ರಕಾರ ಹೋಗ್ತೀವಿ ಹೊರತು ಹೈಕಮಾಂಡ್ ಆಗಲಿ ಅಥವಾ ರಾಜ್ಯದ ಕೆ ಪಿ ಸಿ ಸಿ ಆಗಲಿ ಅವರೇ ಆದಂಥ ಅವರ ನಿರ್ಧಾರನ ತಗೊಳ್ಳುವಂಥ ಪರಿಸ್ಥಿತಿ ನಾವು ಇಲ್ಲ, ಮಾಡಲ್ಲ. ನಾವು ಇಲ್ಲಿ ಲೋಕಲ್ ಲೀಡರ್ಗಳನ್ನ ಮತ್ತೆ ಎಲ್ಲರನ್ನೂ ಕೇಳಿ, ಬ್ಲಾಕ್ ಪ್ರೆಸಿಡೆಂಟ್ಸು ಪ್ರತಿಯೊಬ್ಬರನ್ನು ಕೇಳಿ ಇವಾಗೆಲ್ಲ ಬದಲಾವಣೆ ಆಗಿದೆ. ನಿಮಗೆ ಗೊತ್ತಿರ್ಬೇಕೀಗ ಒಂದೊಂದು ಜಿಲ್ಲೆಗೆ ಎ I C ಸಿಯಿಂದ ಒಬ್ಬೊಬ್ಬರು ನಾಯಕರನ್ನ ನೇಮಕ ಮಾಡಿದ್ದಾರೆ. ಇವಾಗ ಈಗ ಆಲ್ರೆಡಿ ಗುಜರಾತಿಂದ ಪ್ರಾರಂಭ ಆಗಿದೆ. ಫಾರ್ ಎಕ್ಸಾಂಪಲ್ ನಮ್ಮ ದತ್ತ ಅವರು ಎ I C C ಸೆಕ್ರೆಟರಿಗೆ ಒಂದೇ ಒಂದು ಜಿಲ್ಲೆ ಕೊಟ್ಟಿದ್ದಾರೆ ಗುಜರಾತಲ್ಲಿ. Gujarat no he has given only one district. ಅಲ್ಲಿ P C D C C president ಮಾಡಲಿಕ್ಕೇ ಅವರು ಅಲ್ಲಿ ಹೋಗಿ ಆ ಡಿ ಸಿ ಸಿ ಪ್ರೆಸಿಡೆಂಟ್ನ ಯಾರನ್ನು ಮಾಡ್ಬೇಕು, ಯಾಕೆಂದ್ರೆ ನಾವು ಮುಂಚೆ ಬದಲಾವಣೆ ಮಾಡ್ತಿದ್ವಲ್ಲ ಆ ಸಿಸ್ಟಮ್ ಇಲ್ಲ ಈಗ. ಸ್ಥಳೀಯವಾಗಿ ಎಲ್ಲರ ಜೊತೆ ಬೆರೆತು ನಿಮಗೆ ಯಾರು ಬೇಕು ಅಂತ ಕೇಳಿ ಅಂಥವ್ರನ್ನ ಜಿಲ್ಲಾಧ್ಯಕ್ಷರು ಮಾಡುವಂಥ ಒಂದು ಪರಿಸ್ಥಿತಿನ ಇವಾಗ ಆಲ್ರೆಡಿ ಕೊಟ್ಟಿದ್ದಾರೆ. ಇವಾಗ ಆ ಪ್ರಯೋಗ ಆದ ತಕ್ಷಣಲೇ ನಾವು ಇದರಲ್ಲೂ ಕೂಡ ನಾವು ಆಲ್ರೆಡಿ ಹದಿನೆಂಟು ಜನ ನಿಮ್ಗೆ ಹೇಳ್ದಂಗೆ ನಾವು ಲಿಸ್ಟ್ ಮಾಡಿದ್ದೀವಿ. ಅವರು ಎ ಸಿ ಸಿದು ಆದೇಶದ because of that ಆದೇಶ ನಾವು ಸ್ವಲ್ಪ ಡಿಲೇ ಮಾಡ್ತಾ ಇದ್ದೀವಿ. ಇಲ್ಲಿ ಅದೇ ಪಾಲಿಸಿನ ನಾವು ಅಡ್ಯಾಪ್ಟ್ ಮಾಡ್ಕೋತೀವಿ, ಮಾಡಿಕೊಂಡು ಮಾಡ್ಕೋತೀವಿ.
ಅಲ್ಲ, ಬರೇ ಬರೀ ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗುತ್ತೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ?
ಅದರ ಪ್ರಶ್ನೆ ಪ್ರಸ್ತಾವನೆ ಇಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರು ಮುಂದುವರಿತಾರೆ.
ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡಿದ್ರೆ ಬರೀ ಜಿಲ್ಲಾಧ್ಯಕ್ಷರ ಬದಲಾವಣೆ ಮಾಡಿದ್ರೆ
ಇಲ್ಲ ಇಲ್ಲ ಸದ್ಯಕ್ಕಿಲ್ಲ. ಅದು ಅದು ಹೈಕಮಾಂಡ್ಗೆ ಬಿಟ್ಟಿದ್ದು. ಅದು ನಾವು ಯಾರೂ ಇಲ್ಲಿ ಅದನ್ನು ಮಾತಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅದು ಯಾವುದೇ ನಿರ್ಧಾರಗಳಾದರೂ ಎ ಸಿ ಸಿ ತಗೊಳ್ಳುವಂಥ ಕಾಲಕ್ಕೆ ತಕ್ಕಂತೆ ಎ ಸಿ ಸಿ ತಗೊಳುತ್ತೆ.
ಹೇಗೆ ಜಿಲ್ಲಾ ಮಟ್ಟದಲ್ಲಿ
ಅದನ್ನ ಇಲ್ಲಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಜಿಲ್ಲಾಧ್ಯಕ್ಷರುಗಳನ್ನು ಎ ಸಿ ಸಿನೇ ಮಾಡೋದು, ಫಾರ್ your ಕೈಂಡ್ ಇನ್ಫಾರ್ಮೇಷನ್.
ಹೇಗೆ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದ ಅಧ್ಯಕ್ಷರ ವಿಚಾರವಾಗಿ ಅಭಿಪ್ರಾಯ ಕೇಳ್ತಾ ಇದ್ರಲ್ಲ, ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಅಭ್ಯರ್ಥಿಗಳ ಅಭಿಪ್ರಾಯ ಕೇಳ್ತಾರೆ.
ಯಾರು ಇಲ್ಲ, ಆ ವಿಚಾರ ಇಲ್ಲ ಈಗ ಸದ್ಯಕ್ಕಿಲ್ಲ ಅಂತ ಅವರೇ ಹೇಳಿದ್ದಾರೆ, ಡೆಲ್ಲಿ ಅವರೇ ಹೇಳಿದ್ದಾರೆ. There is not. ಅದ್ರ ಜೊತೆಗೆ ಇವಾಗ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು ನಾವೇನು ಇವಾಗ ಒಂದು ಪ್ರತಿಭಟನಾ ರ್ಯಾಲಿ ನಾವು ಮಾಡ್ತಾ ಇದ್ದೀವಿ. ನಾವೀಗಾಗಲೇ ಬೆಂಗಳೂರಲ್ಲಿ ನಾವು ಮಾಡಿದ್ವಿ. ಸುಮಾರು ಮೂವತ್ತು ಸಾವಿರ ಜನನ ಸೇರಿಸಿ ಇವತ್ತೊಂದು ದಿವಸ ದೊಡ್ಡ ಪ್ರಮಾಣದಲ್ಲಿ ಒಂದು ಬೆಲೆ ಏರಿಕೆ ವಿರುದ್ಧ ಮತ್ತೆ ಸಂವಿಧಾನ ಬಚಾವ್ ಇವೆರಡು ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತು. ಇವಾಗ ನಾವೇನು ಒಂದು ಬೆಳಗಾಮಲ್ಲೇ ಇಲ್ಲೇನೆ ನಾವು ತಗೊಂಡಂಥ ಒಂದು ಎ ಸಿ ಸಿ ತಗೊಂಡಂಥ ಕೆಲವು ನಿರ್ಣಯಗಳಿರ್ಬೋದು, ಅಹಮದಾಬಾದಲ್ಲಿ ತಗೊಂಡಂಥ ಎ ಸಿ ಸಿ ನಿರ್ಣಯಗಳಿರ್ಬೋದು ಅಧಿವೇಶನದಲ್ಲಿ, ಆ ನಿರ್ಣಯಗಳನ್ನ ನಾವು ಇವತ್ತು ಇಂಪ್ಲಿಮೆಂಟ್ ಮಾಡೋ ದೃಷ್ಟಿಯಿಂದ ಇವತ್ತು ಈಗೆಲ್ಲ ಕಾರ್ಯಕ್ರಮಗಳನ್ನ ನಾವು ಹಾಕೋತಾ ಇದ್ದೀವಿ. ಅದರ ಪ್ರಕಾರ ಫಸ್ಟ್ ಬೆಳಗಾಮಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಎ ಸಿ ಸಿ ಅನ್ನೋ ಉದ್ದೇಶ. ಏಕೆಂದರೆ ಯಾವುದೇ ಕಾರ್ಯಕ್ರಮನ ನಾವು ಬೆಳಗಾಮಿಂದ ಸ್ಟಾರ್ಟ್ ಮಾಡಿದಂಥವು ಎಲ್ಲ ನಾವು ಸಕ್ಸಸ್ ಆಗಿದ್ದೀವಿ. ಇಲ್ಲಿ ನಾಯಕರುಗಳು ಬಹಳ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಒಂದು ಇಲ್ಲಿ ಇದನ್ನು ಆರ್ಗನೈಸ್ ಮಾಡಿ ಒಂದು ಒಳ್ಳೆ ಮೆಸೇಜನ್ನ ಕಳಿಸುವಂಥ ಪ್ರವೃತ್ತಿ ಬೆಳಗಾಂ ಜಿಲ್ಲೆಯಲ್ಲಿ ಸಿಕ್ಕಿದೆ. ಅದರಿಂದ ಇವ್ರ ಮೇಲಿರುವಂಥ ಜಾಸ್ತಿ ಕಾನ್ಫಿಡೆನ್ಸ್ ಇರೋದ್ರಿಂದ ಎ ಸಿ ಸಿಗೆ ಕೆ ಪಿ ಸಿ ಸಿಗೆ ಈಗ ಆಲ್ರೆಡಿ ನಮ್ಮ ನಾಯಕರುಗಳು ಇವ್ರ ಜೊತೆ ಮಾತಾಡಿದ್ದಾರೆ. ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ಸುಮಾರು ಮೂವತ್ತು ಸಾವಿರ ಜನ ಸೇರುವಂಥ ಒಂದು ವ್ಯವಸ್ಥೆ ಇದೆ. ಸೇರಿಸಿ ದೊಡ್ಡ ಮಟ್ಟದಲ್ಲಿ ಇದನ್ನ ಮಾಡಬೇಕು ಅಂತ ಅದಕ್ಕೆ ನಾವು ಆ ಗ್ರೌಂಡನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಿಂದ ಆ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಮಂತ್ರಿಗಳು ಅವತ್ತು ಅಟೆಂಡ್ ಆಗ್ತಾರೆ. ಮೂವತ್ತ ಎರಡು ಜನ ಮಂತ್ರಿಗಳು ಕೂಡ ಅವತ್ತೊಂದು ದಿವಸ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗ್ತಾರೆ. ಸಿ ಎಂ ಬರ್ತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಬರ್ತಾರೆ, ಮತ್ತೆ ಎಲ್ಲ ನಾಯಕರುಗಳು, ಸೀನಿಯರ್ ಲೀಡರ್ಸ್ಗಳು, ಮತ್ತೆ ಇದು ನಮ್ಮ ಸಿ ಪಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಗೌರವಾನ್ವಿತ ಕಾಂಗ್ರೆಸ್ ಅಧ್ಯಕ್ಷರು ಇರ್ತಾರೆ, ಜಿ ಎಸ್ ಒ ಇರ್ತಾರೆ ನಮ್ಮ ವೇಣುಗೋಪಾಲ್ ಅವರು, ಮತ್ತೆ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇರ್ತಾರೆ. ಇದು ಒಂದು ದೊಡ್ಡ ಮೆಸೇಜ್ ಆಗಬೇಕು. ಯಾಕೆಂತಂದ್ರೆ ಬಿ ಜೆ ಪಿನವರು ಸುಳ್ಳು ಹೇಳ್ಕೊಂಡು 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 ಬರೀ ಕರ್ನಾಟಕದಲ್ಲಿ ಮಾತ್ರ ನಾವು ಇದನ್ನ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ, ಅದೆಲ್ಲ ಕರ್ನಾಟಕ ಸರ್ಕಾರ ದಿವಾಳಿ ಆಗಿದೆ ಅಂತ ಒಂದು ಸುಳ್ಳು ಆರೋಪ ಮಾಡ್ತಾರೆ. ಡೆಲ್ಲಿನಲ್ಲಿ ಅವ್ರು ಗ್ಯಾರಂಟಿ ಕೊಟ್ಟಿಲ್ವಾ? ಎರಡೂವರೆ ಸಾವಿರ ರೂಪಾಯಿ ಮಹಿಳೆಯರು ಕೊಡ್ತಾ ಇದ್ದಾರೆ, ಬಸ್ಸು ಫ್ರೀ ಕೊಟ್ಟಿದ್ದಾರೆ, ಎಲೆಕ್ಟ್ರಿಸಿಟಿ ಇನ್ನೂರು ಯೂನಿಟ್ ಕೊಟ್ಟಿದ್ದಾರೆ. ಅದೇ ರೀತಿ ಹರಿಯಾಣದಲ್ಲಿ ಕೊಟ್ಟಿದ್ದಾರೆ, ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಪ್ರತಿಯೊಂದು ಕಡೆನೂ ಕೊಟ್ಟಿದ್ದಾರೆ ಅವರು, ಮಧ್ಯಪ್ರದೇಶದಲ್ಲಿ ಕೊಟ್ಟಿದ್ದಾರೆ. ಸಿ, ಅದು ಇಲ್ಲಿ ಮಾತಾಡ್ಬೇಕಾದ್ರೆ ಬೇರೆ ಕಡೆನೂ ಯೋಚನೆ ಮಾಡ್ಬೇಕು. ನಾವು ಕೊಟ್ಟ ಮೇಲೆ ಗ್ಯಾರಂಟಿನ ಅದು ಈಗ ಗ್ಯಾರಂಟಿ ಮೋದಿಯವರು ಕಾಪಿ ಮಾಡ್ಬಿಟ್ಟಿದ್ದಾರೆ, ಇವಾಗ ಎಲ್ಲ ಕಡೆನೂ ಕೊಟ್ಟಿದ್ದಾರೆ. ಗ್ಯಾರಂಟಿ ಕೊಡೋದು ತಪ್ಪು ಅನ್ನೋ ಮನೋಭಾವನೆ ಇರಬಾರ್ದು. ಯಾವ ಇಡೀ ತಮಿ ದೇಶದಲ್ಲಿ ತಮಿಳ್ನಾಡಲ್ಲಿ ಕೊಡ್ತಾ ಇರೋವಂಥ ಇದು ಏನು ಜನಗಳಿಗೆ ಕೊಡ್ತಾ ಇರೋಂಥ ಒಂದು ಏನು ಇದೆಲ್ಲ ಇದೆ, ಸಹಕಾರ ಇದೆ, ಅದನ್ನ ದೇಶದಲ್ಲಿ ಎಲ್ಲೂ ಕೊಟ್ಟಿಲ್ಲ. ಹಂಗನ್ಬಿಟ್ಟು ತಮಿಳ್ನಾಡು ಬಿದ್ದೋಗ್ಬಿಟ್ಟಿದ್ಯಾ? ಆಗಿಲ್ಲ. ದೇಶದಲ್ಲಿ ಪ್ರಗತಿಲಿರುವಂಥ ಸ್ಟೇಟ್ಗಳಲ್ಲಿ ಇವತ್ತು ತಮಿಳ್ನಾಡು ಕೂಡ ನಾಲ್ಕನೇ ಪ್ಲೇಸಲ್ಲಿ ಇದೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಇವತ್ತೊಂದು ದಿವಸ ನೀವು ಒಂದು ಯೋಚನೆ ಮಾಡಬೇಕು, ಇದೇ ಮೋದಿ ಅವರು ಅಮೆರಿಕ ಜೊತೆ ಒಳ್ಳೆ ಬಾಂಧವ್ಯ ಇದೆ ಅಂತಾರೆ. ಅಲ್ಲಿ ಇವತ್ತು ಅವ್ರು ತಗೊಂಡಿರೋ, ಟ್ರಂಪ್ ಅವರು ತಗೊಂಡಿರೋಂಥ ನಿರ್ಧಾರದಿಂದ ಮೇಜರ್ ಆಗಿ ಎಫೆಕ್ಟ್ ಆಗಿರೋದು ಎಫೆಕ್ಟ್ ಆಗ್ತಾ ಇರೋದು ಕರ್ನಾಟಕಕ್ಕೆ. ಸುಮಾರು ಇಪ್ಪತ್ತಾರು ಪರ್ಸೆಂಟು ಇವತ್ತು ನಮ್ಮ ಕರ್ನಾಟಕದ ಎಕ್ಸ್ಪೋರ್ಟ್ಗೆ ಇವತ್ತೊಂದು ದಿವಸ ತೊಂದರೆ ಆಗ್ತಾ ಇದೆ. ಯಾಕೆಂದ್ರೆ I T ಇರ್ಬೋದು, ಕಾಫಿ ಇರ್ಬೋದು, ಅಥವಾ ಸಾಂಬಾರ್ ಪದಾರ್ಥಗಳಿರ್ಬೋದು, ಮತ್ತೆ ಎಲ್ಲ ಪದಾರ್ಥಗಳನ್ನು ನಮ್ಮ ಕರ್ನಾಟಕ ತುಂಬಾ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾ ಇದೆ. ಅದಕ್ಕೆ ಎಫೆಕ್ಟ್ ಆಗ್ತಾ ಇರೋದು ಕರ್ನಾಟಕದ ಮೇಲೆ ಜಾಸ್ತಿ. ಅದನ್ನು ನಾವು ಯೋಚನೆ ಮಾಡ್ತಾ ಇಲ್ಲ. ಈಗ ತಾನೇ ನಮ್ಮ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳೋದು, ಕ್ರೂಡ್ ಆಯಿಲ್ ರೇಟು ನಿಮಗೂ ಗೊತ್ತಿದೆ, ನೀವೆಲ್ಲ ಮೀಡಿಯಾದವ್ರು, ನಾವು ನಿಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೂರ ನಲವತ್ತಿತ್ತು, ನೂರ ಇಪ್ಪತ್ತಿತ್ತು, ನೂರ ಇಪ್ಪತ್ತು ಡಾಲರ್ ಇತ್ತು ಒಂದು ಬ್ಯಾರಲ್ಗೆ. ಅವತ್ತಿನ ದಿವಸ ಅರವತ್ತು ರೂಪಾಯಿ ಡೀಸೆಲ್ ಕೊಡ್ತಿದ್ವಿ, ಎಪ್ ಎಪ್ಪತ್ತು ರೂಪಾಯಿನ ಪೆಟ್ರೋಲ್ ಕೊಡ್ತಾ ಇದ್ವಿ. ಆದ್ರೆ ಇವತ್ತು ಅರವತ್ತೆರಡು ಡಾಲರ್ ಆಗಿದೆ ಒಂದು ಕ್ರೂಡ್ ಆಯಿಲ್ ಒಂದು ಇದಕ್ಕೆ ಬ್ಯಾರಲ್ಗೆ. ಆದ್ರೆ ಇವತ್ತು ಎಷ್ಟು ದಿವಸ ನೀವು ಎಷ್ಟು ಕೊಡ್ತಾ ಇದ್ದೀರ ನೀವು ಅನ್ನೋದನ್ನ ಯೋಚನೆ ಮಾಡಿ. ಅಂದ್ರೆ ಆ ರೇಟು ಜಾಸ್ತಿ ಆದಾಗ ಅದನ್ನು ಕಮ್ಮಿ ಮಾಡಬೇಕು ಅನ್ನೋ ವಿವೇಚನೆ ಇಲ್ಲ. ಅದರಿಂದ ಎಷ್ಟು ರೇಟು ಜಾಸ್ತಿ ಆಗ್ತವೆ ಅಂತ ಗೊತ್ತಿದೆ ಅಂದ್ರೆ ಇವತ್ತು ಕರ್ನಾಟಕ ಮಾಡ್ತಾ ಇದೆಯಾ ಅಥವಾ ಬಿಜೆಪಿ ಮಾಡ್ತಾ ಇದೆಯಾ? ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ತಗೊಂಡ್ರೆ ನಿಮ್ಗೆಲ್ಲ ಇರ್ಬೋದು, ನೀವೆಲ್ಲರೂ ಸಾಲ ತಗೊಂಡಿರ್ತೀರ, ಯಾವುದೋ ಕ್ರೆಡಿಟ್ ಕಾರ್ಡ್ ಮೇಲೆ ಸಾಲ, ಅದು ಇದ್ರ ಮೇಲೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವತ್ತೊಂದು ದಿವಸ ಇದ್ದಂಥ ಐದು ಸಾವಿರ ಕೋಟಿ ಸಾಲ ಇದ್ರೆ ಇವತ್ತು ಇಪ್ಪತ್ತೆರಡು ಸಾವಿರ ಕೋಟಿ ಸಾಲ ಇವತ್ತೊಂದು ದಿವಸ ಇವತ್ತು ಯಾರು ಕಾರ್ಡ್ ಹೋಲ್ಡರ್ಸು ಮಧ್ಯಮ ವರ್ಗದವರು ಇವತ್ತು ಸಾಲ ಮಾಡುವಂಥ ಪರಿಸ್ಥಿತಿನ ತಂದಿದ್ದಾರೆ ಅಂತ ಅಂದ್ರೆ ಅದು ಬಿಜೆಪಿ ಮಾಡಿರುವಂಥದ್ದು. ಗೋಲ್ಡ್ ಲೋನ್ ಗೋಲ್ಡ್ ಲೋನ್ ನೀವೊಂದು ಬರೀ ನಾಲ್ಕು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತೊಂದು ದಿವಸ ಸುಮಾರು ಎಪ್ಪತ್ತೈದು ಪರ್ಸೆಂಟು ಇವತ್ತು ಜಾಸ್ತಿ ಆಗಿದೆ ಗೋಲ್ಡ್ ಲೋನ್ ತಗೊಳ್ಳೋಂಥ. ಇದು ಕೇಂದ್ರ ಸರ್ಕಾರ ತಗೊಂಡಂಥ ನಿರ್ಧಾರಗಳಿಂದ ಇದೆಲ್ಲ ಆಗಿದೆ. ಇದನ್ನೆಲ್ಲ ನಾವು ಹೋರಾಟ ಮಾಡಬೇಕಾಗಿದೆ. ಆಮೇಲೆ ಸಂವಿಧಾನನ ಬಚಾವ್ ಮಾಡಲಿಲ್ಲ ಅಂದ್ರೆ, ಉಳಿಸ್ಲಿಲ್ಲ ಅಂದ್ರೆ, ಇವತ್ತು ಸಂವಿಧಾನನ ಇವತ್ತು ದುರುಪಯೋಗ ಪಡಿಸ್ಕೊಂಡು, ಇವತ್ತು ನಿಮಗೆ ಗೊತ್ತಿದೆ ಮಹಾರಾಷ್ಟ್ರ ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಎಲ್ಲ ಕಡೆ ಯಾವ್ಯಾವ ರಾಜಕಾರಣಿಗಳನ್ನ E D I T raid ಮಾಡಿದ್ರು ಅವರೆಲ್ಲರೂ ಕೂಡ ಆ ಪಕ್ಷ ಸೇರಿದ ಮೇಲೆ ಇವತ್ತೊಂದು ದಿವಸ ಮೀಸೆ ತಿರುಗಿಸ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಆಗಿದೆ. ಅವರೆಲ್ಲ ಮಂತ್ರಿಗಳಾಗಿದ್ದಾರೆ ಕೇಂದ್ರ ಸರ್ಕಾರದಲ್ಲಿ. ಇವತ್ತು ಅವ್ರ ಮೇಲೆ ಯಾವ ಕೇಸ್ಗಳು ಇಲ್ಲ. ಆದರೆ ವಿರೋಧ ಪಕ್ಷಗಳ ಮೇಲೇನೆ ಇವತ್ತು ನಡೆದಂಥ, ಇವಾಗ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ನಡೆದಿರುವಂಥ ಇ ಡಿ ರೈಡ್ಗಳಲ್ಲಿ ತೊಂಬತ್ತೆರಡು ಪರ್ಸೆಂಟು ಆಪೋಸಿಷನ್ ಪಾರ್ಟಿಯವ್ರ ಮೇಲೆ ಇವತ್ತು ನಡೆದಿರುವಂಥ ಇ ಡಿ ದಾಳಿಗಳು, I T ದಾಳಿಗಳು. ಕೇವಲ ಆರು ಪರ್ಸೆಂಟ್ ಮಾತ್ರ ಇವತ್ತು ಆಡಳಿತ ಪಕ್ಷದವ್ರ ಮೇಲೆ ನಡೆದಿದೆ. ಇದರಲ್ಲಿ ತಿಳ್ಕೊಳ್ಳಿ, ಇದು ನಿಜವಾಗ್ಲೂ ಇಂಡಿ ಇಂಡಿಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ ಅಥವಾ ಏನ್ ಮಾಡ್ತಾ ಇದ್ದಾರೆ ಅಂತ. ಆಗ್ಲೇ ಲಕ್ಷ್ಮಿ ಅವ್ರು ಹೇಳಿದ್ರು ಯಾವುದು ನ್ಯಾಷನಲ್ ಹೆರಾಲ್ಡ್ ವಿಚಾರದಲ್ಲಿ, ಅದ್ರ ಪೂರ ನೀವು ನೋಡಕ್ ಹೋದ್ರೆ ಅದರಲ್ಲಿ ಯಾವುದೇ ತಿರುಳಿಲ್ಲ. ಯಾಕೆ ಅಂತ ಅಂದ್ರೆ ತೊಂಬತ್ತು ಕೋಟಿನ ದುರುಪಯೋಗ ಪಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ತೊಂಬತ್ತು ಕೋಟಿನ ಅಲ್ಲಿಗೆ ಕೊಟ್ಟಿರುವಂಥದ್ದು ಅದು ಯಾವುದೋ ಅದು ಟ್ರಸ್ಟ್, ಅದು ಅದು ನೆಹರು ಅವರು ಸ್ಥಾಪನೆ ಮಾಡಿದಂಥ ಪತ್ರಿಕೆ ನ್ಯಾಷನಲ್ ಹೆರಾಲ್ಡು. ಎ ಜೆ ಎಲ್ ಅನ್ನೋ ಕಂಪನಿ ಏನಿದೆ, ಆ ಎ ಜೆ ಎಲ್ ಅನ್ನೋ ಒಂದು ಟ್ರಸ್ಟು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹತ್ತರ ತನಕ ಡಿಫಂಕ್ ಆಗಿತ್ತು. ಅದನ್ನ ರಿವೈವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಯಾರ್ಯಾರು ದೇಣಿಗೆ ಕೊಡ್ತಾರೋ ಅದನ್ನ ಕಾಂಗ್ರೆಸ್ ಅಕೌಂಟ್ ತಗೊಂಡು ಒಂದೇ ಸರಿ ತೊಂಬತ್ತು ಕೋಟಿ ಕೊಟ್ಟಿದ್ದಲ್ಲ, ಅದು ಹಂತ ಹಂತವಾಗಿ ಕೊಟ್ಟಂತ ದುಡ್ಡುಗಳು, ಅದು ಹತ್ತು ವರ್ಷಗಳಲ್ಲಿ ದೇಣಿಗೆ ಕೊಟ್ಟಂತ ದುಡ್ಡು ಅದನ್ನ ತಗೊಂಡಿರುವಂಥದ್ದು. ಅದನ್ನ ಇವ್ರೇನ್ ಹೇಳ್ತಾರೆ, ಓ ಹಣನ ದುರುಪಯೋಗ ಪಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಯಾರೂ ಅದ್ರಲ್ಲಿ ನಾನ್ ಪ್ರಾಫಿಟ್ ಮೇಕಿಂಗ್ ಕಂಪನಿ, ಯಾರು ದುಡ್ಡನ್ನ ತಗೊಳ್ಳಿಕ್ ಬರೋದಿಲ್ಲ. ಅದರಲ್ಲಿ ಐದು ಸಾವಿರ ಕೋಟಿ, ಆರು ಸಾವಿರ ಕೋಟಿ ಐ ಟಿನೇ ಅದನ್ನ ಮಾಡಿದೆ. ಎಷ್ಟರದ್ದು ಅದು ಅಂತ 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 ಅಂದ್ಬಿಟ್ಟು ಅದನ್ನ just three hundred fifty nine ಕ್ರೋರ್ಸ್ನ ಇವತ್ತು ಎರಡು ಸಾವಿರ ಕೋಟಿ, ನಾಲ್ಕು ಸಾವಿರ. ಅವ್ರದ್ದು ಉದ್ದೇಶ ಇಷ್ಟೇ, ಕಾಂಗ್ರೆಸ್ ಪಕ್ಷನ ತೇಜೋವಧೆ ಮಾಡ್ಬೇಕು. ಈಗ ರಾಹುಲ್ ಗಾಂಧಿ ಅವ್ರನ್ನ ಮತ್ತೆ ಸೋನಿಯಾ ಗಾಂಧಿ ಅವ್ರನ್ನ ಅವ್ರನ್ನ ತೇಜೋವಧೆ ಮಾಡ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದು ಮಾಡ್ತಾ ಇದ್ದಾರೆ.
ಸರ್, ಬಿಜೆಪಿ ಬಿಜೆಪಿ ಪಕ್ಷದಲ್ಲಿರುವಂತಹ ದಲಿತ ನಾಯಕರ ಖರ್ಗೆ ಸಾಹೇಬ್ರ ಮೇಲೆನೆ ಹೆಚ್ಚಿಗೆ ಪ್ರಹಾರ ಮಾಡ್ತಾ ಇದಾರ.
ಅದು ಬಿಜೆಪಿಯ ಹುನ್ನಾರ. ಇವತ್ತು ಒಬ್ಬ ಅದ್ವಿತೀಯ ನಾಯಕ ಕರ್ನಾಟಕದಿಂದ ಒಬ್ಬ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಎ ಸಿ ಸಿನಲ್ಲಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದಾಗ ನಾವೊಂದು ಸ್ವಲ್ಪ ಯೋಚನೆ ಮಾಡಬೇಕು. ನಮ್ಮ ರಾಜ್ಯದ ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ವರ್ಗದ ಒಬ್ಬ ಮನುಷ್ಯ ಇವತ್ತು ಎ ಸಿ ಸಿ ಅಧ್ಯಕ್ಷರಾಗಿದ್ದಾರೆ ಅಂತ ಅಂತಂದ್ರೆ ನಾವು ಹೆಮ್ಮೆ ಪಡ್ಬೇಕಾ, ಅವ್ರ ಮೇಲೆ ನಾವು ಗದಪ್ರಹಾರ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. ಅದನ್ನ ಮಾಡ್ತಾರೆ ಅಂತಂದ್ರೆ ಬಿಜೆಪಿನವರು ಅವ್ರ ಮೇಲೆ ಮಾಡ್ತಾ ಇರುವಂಥ ಹುನ್ನಾರ ಬಿಟ್ರೆ ಬೇರೆ ಏನೂ ಇಲ್ಲ. Thank you, thank you very much. ನಮಗೆ ಎಲ್ಲ ನೀವು ಸಹಕಾರ ಕೊಟ್ಟಿದ್ದಕ್ಕೆ thank you.
ಸಹಕಾರ.